ಸುಪ್ರೀಂಕೋರ್ಟ್ ಅಂಗಳದಲ್ಲಿ ನಟ ದರ್ಶನ್ ಜಾಮೀನು ಭವಿಷ್ಯ ನಿಂತಿದೆ. ಇನ್ನು 10 ದಿನದ ಒಳಗೆ ಬೇಲೋ ಇಲ್ಲ ಜೈಲೋ ಅನ್ನೋದು ಗೊತ್ತಾಗುತ್ತೆ. ಇದರ ನಡುವೆ ಥಾಯ್ಲೆಂಡ್ಗೆ ಹೋಗಿದ್ದಂಥ ದರ್ಶನ್ ವಾಪಸ್ಸಾಗಿದ್ದಾರೆ. ಆದರೆ ಈಗ ವಿದೇಶದಲ್ಲೂ ಕೂಡ ಕೊಲೆ ಆರೋಪಿನ ಜೊತೆಗೆ ದರ್ಶನ್ ಪಾರ್ಟಿ ಮಾಡಿದ್ದು ಚರ್ಚೆಗೆ ಗ್ರಾಸವಾಗಿದೆ.
ಡೆವಿಲ್ ಶೂಟಿಂಗ್ನಲ್ಲಿ ಬ್ಯುಸಿ, ಮಗನ ಜೊತೆ ಸುತ್ತಾಟ, ಪಾರ್ಟಿ ಮೇಲೆ ಪಾರ್ಟಿ. ಥಾಯ್ಲೆಂಡ್ನಲ್ಲೇ ದರ್ಶನ್ ಮಸ್ತಿ ಮಾಡ್ತಿದ್ದಾರೆ. ದರ್ಶನ್ ದೇಶ ಬಿಟ್ಟು ಹೋದ್ರೂ ದುಷ್ಟರ ಸಹವಾಸ ಮಾತ್ರ ಬಿಡ್ತಿಲ್ಲ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಥಾಯ್ಲೆಂಡ್ನಲ್ಲಿ ಕೊಲೆ ಆರೋಪಿ ಜೊತೆ ದರ್ಶನ್ ಪಾರ್ಟಿ. ದಾಸನ ಜೊತೆ ಕಾಣಿಸಿಕೊಂಡ ಬಿಪಿನ್ ರಾಯ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜಾಮೀನಿನ ಮೇಲೆ ಹೊರಗಿರೋ ದರ್ಶನ್ ಸದ್ಯ ಡೆವಿಲ್ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಥಾಯ್ಲೆಂಡ್ನಲ್ಲಿ ಡೆವಿಲ್ ಸಿನಿಮಾ ಶೂಟಿಂಗ್ ನಡೀತಿದೆ. ಇದರ ಮಧ್ಯೆ ದರ್ಶನ್ ಮಂಗಳೂರಿನ ಕೊಲೆ ಆರೋಪಿ ಜೊತೆ ಪಾರ್ಟಿ ಮಾಡಿದ್ದಾರೆ. 2014ರಲ್ಲಿ ಅಬ್ದುಲ್ ಹಮೀದ್ ಅನ್ನೋರ ಕೊಲೆಗೆ ಸುಪಾರಿ ಕೊಟ್ಟಿದ್ದ ಬಿಪಿನ್ ರಾಯ್ ವಿದೇಶಕ್ಕೆ ಪರಾರಿಯಾಗಿದ್ದ. ಲುಕ್ಔಟ್ ನೋಟಿಸ್ ಜಾರಿಯಾದ ಬಳಿಕ ಜೈಲುವಾಸವನ್ನು ಅನುಭವಿಸಿದ್ದ. 2014ರಲ್ಲಿ ಮಂಗಳೂರಲ್ಲಿ ನಡೆದಿದ್ದ ಕೊಲೆ ಆರೋಪಿ ಬಿಪಿನ್ ರಾಯ್ ಫೈನಾನ್ಸ್ ವಿಚಾರವಾಗಿ ಸುಪಾರಿ ನೀಡಿ ಕೊಲೆ ಮಾಡಿಸಿದ್ದ. 2014ರಲ್ಲಿ 40 ವರ್ಷದ ಅಬ್ದುಲ್ ಹಮೀದ್ ಕೊಲೆಯಾಗಿತ್ತು. ಬಿಪಿನ್ ರಾಯ್ ಸೂಚನೆಯಂತೆ ಹರೀಶ್ ಮತ್ತು ಅಭಿಷೇಕ್ ಕೊಲೆ ಮಾಡಿದ್ದಾಗಿ ತಪ್ಪೊಪ್ಪಿಕೊಂಡಿದ್ರು. ಎಫ್ಐಆರ್ ದಾಖಲಾಗ್ತಿದ್ದಂತೆ ಬಿಪಿನ್ ವಿದೇಶಕ್ಕೆ ಎಸ್ಕೇಪ್ ಆಗಿದ್ದ. ಮಂಗಳೂರು ಗ್ರಾಮಾಂತರ ಪೊಲೀಸರು ಲುಕ್ಔಟ್ ನೋಟಿಸ್ ಜಾರಿ ಮಾಡಿದ್ರು. 2015ರ ಜೂನ್ 29ರಂದು ಮಂಗಳೂರು ಏರ್ಪೋರ್ಟ್ನಲ್ಲಿ ಬಂಧನವಾಗಿದ್ದ ಬಿಪಿನ್ ರಾಯ್ ಜೈಲುವಾಸದ ಬಳಿಕ ವಿದೇಶದಲ್ಲಿ ಉದ್ಯಮ ನಡೆಸ್ತಿದ್ದಾನೆ. ಥಾಯ್ಲೆಂಡ್ನಿಂದ ಬೆಂಗಳೂರಿಗೆ ದರ್ಶನ್ ವಾಪಸ್. ಡೆವಿಲ್ ಶೂಟಿಂಗ್ ಆಗಿ ಥಾಯ್ಲೆಂಡ್ಗೆ ತೆರಳಿದ್ದ ದರ್ಶನ್ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಕೋರ್ಟ್ನಿಂದ ಅನುಮತಿ ಪಡೆದು ಶೂಟಿಂಗ್ಗೆ ತೆರಳಿದ್ದ ದಾಸ ನಿನ್ನೆ ರಾತ್ರಿ ಥಾಯ್ಲೆಂಡ್ ಏರ್ಪೋರ್ಟ್ನಲ್ಲಿ ಬ್ಯಾಗ್ ಹಿಡಿದು ನಿಂತಿದ್ರು. ಇದೀಗ 10 ದಿನಗಳ ಬಳಿಕ ಥಾಯ್ಲೆಂಡ್ನಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಬೇಲ್ ಚಿಂತೆ ಇಲ್ಲದೆ A1 Pavithra photo shoot. ಹೌದು, ಇನ್ನು 9 ದಿನ ಕಳೆದ್ರೆ ಡಿ ಗ್ಯಾಂಗ್ ಜಾಮೀನು ಭವಿಷ್ಯ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಮೊನ್ನೆ ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ ಎಲ್ಲದಕ್ಕೂ ಕಾರಣ Pavithra Gowda ಅಲ್ವಾ ಅಂತ ಪ್ರಶ್ನೆ ಮಾಡಿತು. ಇಷ್ಟಾದ್ರೂ ದರ್ಶನ್ ಗೆಳತಿ Pavithra Gowda ಬೇಲ್ ಚಿಂತೆ ಇಲ್ಲದೆ ಫೋಟೋಶೂಟ್ನಲ್ಲಿ ಮುಳುಗಿದ್ದಾರೆ. ಕ್ಯಾಮ್ರಾ ಮುಂದೆ ಡಿಫರೆಂಟ್ ಸ್ಟೈಲ್ ಅಲ್ಲಿ ಪೋಸ್ ಕೊಡ್ತಾ, ಸೀರೆಯಲ್ಲಿ ಕಂಗೊಳಿಸ್ತಾ ಪವಿತ್ರ ರೆಡ್ ಕಾರ್ಪೆಟ್ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಿರೋ ಹೊಸ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಇತ್ತ ಸುಪ್ರೀಂ ಕೋರ್ಟ್ನಲ್ಲಿ ಡಿ ಗ್ಯಾಂಗ್ ಬೇಲ್ ರದ್ದಾಗೋ ಭೀತಿ ಕಾಡ್ತಿದೆ. ಇದರ ಮಧ್ಯೆ ಕೊಲೆ ಆರೋಪಿ ದರ್ಶನ್ ಜೊತೆ ಮತ್ತೊಬ್ಬ ಕೊಲೆ ಆರೋಪಿ ಪಾರ್ಟಿ ಮಾಡಿರೋದು ಸದ್ದು ಮಾಡ್ತಿದೆ. ಮತ್ತೊಂದೆಡೆ Pavithra Gowda ಫೋಟೋಶೂಟ್ನಲ್ಲಿ ಮುಳುಗಿದ್ದಾರೆ. ಪೃಥ್ವಿರಾಜ್ ಬೊಮ್ಮನಕೆರೆ ಜೊತೆ ಜಗೇನ್, TV9, Mangaluru.